ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದ್ವಾದಶ ಸ್ತೋತ್ರದಲ್ಲಿ ಇಲ್ಲಿಯ ತನಕ ಒಟ್ಟು 5 ಅಧ್ಯಾಯಗಳ ಅರ್ಥ ಚಿಂತನೆ ಮಾಡಿದ್ದೇವೆ. ಇಂದಿನಿಂದ 6ನೇ ಅಧ್ಯಾಯ ಪ್ರಾರಂಭ ಆಗುತ್ತೆ. 6ನೇ ಅಧ್ಯಾಯದಲ್ಲಿ ವಿಶೇಷವಾಗಿ ಸಮಗ್ರ ದಶಾವತಾರಗಳನ್ನು, 10 ಪರಮಾತ್ಮನ ಅವತಾರಗಳ, ಮತ್ಸ್ಯ, ಕೂರ್ಮ ಆ ಅವತಾರಗಳ ಚಿಂತನೆ, ಅದರಲ್ಲೂ ಕೂಡ ವಿಶೇಷವಾಗಿ ಕೃಷ್ಣಾವತಾರದ ಬಗ್ಗೆ ಹೆಚ್ಚು ವರ್ಣನೆ ಮಾಡ್ತಾರೆ. ಅದಕ್ಕೆ ಕಾರಣ ಏನಂತ ವಿಶ್ವಪತಿ ತೀರ್ಥರು ತಮ್ಮ ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಎಲ್ಲ ಅವತಾರಗಳೊಟ್ಟಿಗೆ ಕೃಷ್ಣಾವತಾರವನ್ನು ವರ್ಣನೆ ಮಾಡೋಕ್ಕಾದ್ರೆ ಅದನ್ನು ಸುಮಾರು 2 ಶ್ಲೋಕಗಳಲ್ಲಿ ಹೇಳಿದ್ದಾರೆ. ಉಳಿದ ಬೇರೆ ಅವತಾರಗಳನ್ನ ಒಂದೊಂದು ಶ್ಲೋಕದಲ್ಲಿ ಎರಡೆರಡು ಅವತಾರಗಳನ್ನು ಹೇಳಿದ್ದಾರೆ. ಅಂದ್ರೆ ಅರ್ಧ ಶ್ಲೋಕದಲ್ಲಿ ಒಂದು ಅವತಾರ. ಕೃಷ್ಣಾವತಾರವನ್ನು ಹೇಳಬೇಕಾದ್ರೆ ಸುಮಾರು 2-2.5 ಶ್ಲೋಕದಲ್ಲಿ ಹೇಳ್ತಾರೆ. ಅದಕ್ಕೆ ಕಾರಣವನ್ನ ವಿಶ್ವಪತಿ ತೀರ್ಥರು ಹೇಳ್ತಾರೆ. ಈ ಒಂದು ಶ್ಲೋಕವನ್ನು ಪಠನ ಮಾಡ್ತಾನೇನೆ ಮಧ್ವಾಚಾರ್ಯರು ಆ ಸಮುದ್ರದಿಂದ ಕೃಷ್ಣ ಪ್ರತಿಮೆಯನ್ನ ಆ ಒಂದು ಮಧ್ವ ಸರೋವರಕ್ಕೆ ತಂದ್ರು ಅಂತ ಹೇಳ್ತಾರೆ. ಅಂದ್ರೆ ಸಮಗ್ರ ಅಂದ್ರೆ ಪ್ರಾರಂಭದಿಂದ ಒಂದೇ ಒಂದೇ ಸದಾನಂದಂ ಅಂತ ಆ ಸ್ತೋತ್ರವನ್ನು ಪಾರಾಯಣ ಮಾಡ್ತಾ ಮಧ್ವಾಚಾರ್ಯರು ತಾವು ಇದ್ದಂತಹ ಸ್ಥಳ ಅನಂತೇಶ್ವರ ದೇವಸ್ಥಾನದಿಂದ ಅಲ್ಲಿಗೆ ಹೋಗ್ತಾ ಇದ್ರು ಸಮುದ್ರ ಸ್ನಾನಕ್ಕೆ. ಆ ಸಂದರ್ಭದಲ್ಲಿ ಆ ಹಡಗು ಬಂತು, ಹಡಗಿನಿಂದ ಕೃಷ್ಣ ಪ್ರತಿಮೆ ಸಿಕ್ತು. ಆ ಕೃಷ್ಣ ಪ್ರತಿಮೆಯನ್ನು ಮಠಕ್ಕೆ ಅಂದ್ರೆ ತಾವಿದ್ದಂತಹ ಸ್ಥಳಕ್ಕೆ ತರಬೇಕಾದ್ರೆ ಇದನ್ನು ಹೇಳಿ ಶುರು ಮಾಡಿದ್ರು ಅಂತ. ಏನು, ದೇವಕಿ ನಂದನ ಸುಂದರ ರೂಪ ಅಂತ ಆ ಒಂದು ಕೃಷ್ಣನ ಒಂದು ಚಿಂತನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಹಾಗಾಗಿ ಕೃಷ್ಣ ಪ್ರತಿಮೆಯನ್ನೇ ತರಬೇಕಾದ್ರೆ ಹೇಳಿದ್ರು, ಆದ್ರಿಂದ ಕೃಷ್ಣನ ಬಗ್ಗೆ ಜಾಸ್ತಿ ಹೇಳಿದ್ರು ಅಂತ ವಿಶ್ವಪತಿ ತೀರ್ಥರು ಈ ಒಂದು ಕ್ರಮದಲ್ಲಿ ಹೇಳ್ತಾರೆ. ಕೆಲವೊಂದು ಕಡೆ ಆ ಒಂದು ಏನು ದೇವಕಿ ನಂದನ ಸುಂದರ ರೂಪ ಅನ್ನುವಂತಹ ಪದ್ಯಗಳನ್ನೇ ಪ್ರಾರಂಭದಲ್ಲಿ ಹೇಳಿ ಆಮೇಲೆ ಮತ್ಸ್ಯಕ ರೂಪ ಅನ್ನೋದನ್ನು ಹೇಳ್ತಾರೆ. ಇನ್ನು ಕೆಲವೊಂದು ಕಡೆ ಮತ್ಸ್ಯಕ ರೂಪ ಅನ್ನೋದನ್ನೇ ಪ್ರಾರಂಭದಿಂದ ಹೇಳಿ ಮಧ್ಯದಲ್ಲಿ ಕ್ರಮವಾಗಿ ದೇವಕಿ ನಂದನ ಅಂತ ಹೇಳ್ತಾರೆ. ವಿಶ್ವಪತಿ ತೀರ್ಥರು ಕೂಡ ಅದೇ ರೀತಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಹಾಗಾಗಿ ಪ್ರಾರಂಭದಿಂದನೇನೆ ಅಂದ್ರೆ ಮತ್ಸ್ಯಕ ರೂಪದಿಂದಲೇನೆ ನಾವೆಲ್ಲರೂ ಕೂಡ ಅರ್ಥ ಚಿಂತನೆಯನ್ನು ಪ್ರಾರಂಭ ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಮತ್ಸ್ಯಕ ರೂಪ ಲಯೋದ ವಿಹಾರಿನ್ ವೇದ ವಿನೇತ್ರ ಚತುರ್ಮುಖ ವಂದ್ಯ ಕೂರ್ಮಸ್ವರೂಪಕ ಮಂದರಧಾರಿನ್ ಲೋಕವಿಧಾರಕ ದೇವವರೇಣ್ಯ. ಮೊದಲ ಶ್ಲೋಕದಲ್ಲಿ ಪರಮಾತ್ಮ ದಶಾವತಾರಗಳಲ್ಲಿ ಆದಂತಹ ಮೊದಲ ಅವತಾರ ಪರಮಾತ್ಮನ ಮತ್ಸ್ಯ ಅವತಾರ. ಮತ್ಸ್ಯ ಅಂತ ಹೇಳಿದ್ರೆ ಮೀನು ಅಂತ. ಅಂತಹ ಮತ್ಸ್ಯಾವತಾರವನ್ನು ಹೇಳ್ತಾ ಇದ್ದಾರೆ. ಆ ಮತ್ಸ್ಯಾವತಾರ ಹೇಗಿದೆ ಅಂತ ಹೇಳಿದ್ರೆ ಲಯೋದ ವಿಹಾರಿನ್ ಅಂತ. ಉದಾ ಅಂತ ಹೇಳಿದ್ರೆ ನೀರು ಅಂತ ಅರ್ಥ. ಲಯೋದ ಅಂತ ಹೇಳಿದ್ರೆ ಲಯ ಅಂದ್ರೆ ಪ್ರಳಯ, ಪ್ರಳಯದ ನೀರಿನಲ್ಲಿ ಸಂಚಾರ ಮಾಡ್ತಾ ಇದ್ದವನೇ. ವಿಹಾರಿನ್ ಅಂತ ಹೇಳಿದ್ರೆ ವಿಹಾರ ಮಾಡ್ತಾ ಇರುವ, ಆರಾಮವಾಗಿ ಸಂಚಾರ ಮಾಡ್ತಾ ಇರುವವನು ಅಂತ. ಅಂದ್ರೆ ವಿಶೇಷವಾಗಿ ಪ್ರಳಯ ಸಮುದ್ರದಲ್ಲಿ, ಪ್ರಳಯದ ನೀರಿನಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಓ ಪರಮಾತ್ಮನೇ. ಅದೇ ರೀತಿಯಾಗಿ ವೇದ ವಿನೇತ್ರ, ವೇದ ವಿನೇತ್ರ ಶಬ್ದಕ್ಕೆ ಅರ್ಥ ಸಮಗ್ರ ವೇದಗಳನ್ನು ಉಪದೇಶ ಮಾಡುವವನು ಅಂತ. ಸೃಷ್ಟಿಯ ಪ್ರಾರಂಭದಲ್ಲಿ ಚತುರ್ಮುಖ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿ ಆ ಚತುರ್ಮುಖ ಬ್ರಹ್ಮದೇವರಿಗೆ 4 ವೇದಗಳನ್ನು ಉಪದೇಶ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೇದ ವಿನೇತ್ರ ಅಂತ ಹೆಸರು. ಇಲ್ಲಿ ಲಯೋದ ವಿಹಾರಿನ್ ಅಂತ ಹೇಳಿದ್ದಾರೆ. ಲಯೋದ ವಿಹಾರಿನ್ ಅಂತ ಹೇಳಿದ್ರೆ ಯಾವ ಪ್ರಳಯ ಅಂದ್ರೆ ಮನ್ವಂತರ ಪ್ರಳಯ ಅಂತ. ಅಂದ್ರೆ ಪ್ರತಿಯೊಂದು ಮನ್ವಂತರ ಮುಗಿದ ಮೇಲೆ ಪ್ರಳಯ ಆಗುತ್ತೆ. ಆ ಮನ್ವಂತರ ಪ್ರಳಯದ ಸಮುದ್ರದಲ್ಲಿ ಪರಮಾತ್ಮ ಏನ್ ಮಾಡ್ತಾನೆ, ಆ ಒಂದು ಮತ್ಸ್ಯ ರೂಪದಿಂದಾಗಿ ಸಂಚಾರ ಮಾಡ್ತಾನೆ ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿಯೂ ಆಚಾರ್ಯರು ಹೇಳ್ತಾರೆ. ಮನ್ವಂತರ ಪ್ರಳಯೇ ಮತ್ಸ್ಯರೂಪೋ ವಿದ್ಯಾಮದಾನ್ ಮನವೇ ದೇವದೇವ ವೈವಸ್ವತಾಯೋತ್ತಮ ಸಂವಿದಾತ್ಮ ವಿಷ್ಣು ಸ್ವರೂಪ ಪ್ರತಿರೂಪ ಪ್ರತಿಪತ್ತಿ ರೂಪಂ ರೂಪಾಂ ಅಂತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಹೇಳುವಂತೆ ಮನ್ವಂತರ ಪ್ರಳಯದಲ್ಲಿ ಪರಮಾತ್ಮ ಏನ್ ಮಾಡ್ತಾನೆ? ಮತ್ಸ್ಯ ರೂಪದಿಂದಾಗಿ ಸಮುದ್ರದಲ್ಲಿ ಸಂಚಾರ ಮಾಡ್ತಾನೆ. ಮತ್ತೆ ಸೃಷ್ಟಿ ಪ್ರಾರಂಭ ಆದಾಗ ಸಮಗ್ರ ವೇದಗಳನ್ನು ಕೂಡ ಪರಮಾತ್ಮ ತಾನು ಯಾವ ಚತುರ್ಮುಖ ಬ್ರಹ್ಮದೇವರಿಗೆ ಉಪದೇಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮ ವೇದ ವಿನೇತ್ರ, ವೇದಗಳನ್ನು ಉಪದೇಶ ಮಾಡಿದವನು ಅಂತ ವೇದ ವಿನೇತ್ರ ಶಬ್ದಕ್ಕೆ ಅರ್ಥ. ಮತ್ತೇನಾಗಿದ್ದಾನೆ ಪರಮಾತ್ಮ? ಚತುರ್ಮುಖ ವಂದ್ಯ. ಚತುರ್ಮುಖ ವಂದ್ಯ ಶಬ್ದಕ್ಕೆ ಅರ್ಥ, ಚತುರ್ಮುಖ ಅಂತಾರೆ ನಾಲ್ಕು ಮುಖವುಳ್ಳವನು ಅಂತ. ಅಂದ್ರೆ ನಾಲ್ಕು ಮುಖವುಳ್ಳಂತಹ ಯಾವ ಬ್ರಹ್ಮದೇವರಿದ್ದಾರೆ ಅವರಿಂದ ವಂದ್ಯ, ನಮಸ್ಕರಿಸಲ್ಪಟ್ಟವನು ಅಂತ. ಯಾಕೆಂದ್ರೆ ಚತುರ್ಮುಖ ಬ್ರಹ್ಮದೇವರಿಗೆ ಪರಮಾತ್ಮ ಏನ್ ಮಾಡಿದ್ದಾನೆ? ಸಮಗ್ರ ವೇದಗಳನ್ನು ಉಪದೇಶ ಮಾಡಿದ್ದಾನೆ. ಹಾಗಾಗಿ ಅವನಿಂದ ನಮಸ್ಕೃತನಾದಂತಹ ಓ ಪರಮಾತ್ಮನೇ ಅಂತಹ ಮತ್ಸ್ಯಕ ರೂಪ. ಮತ್ಸ್ಯಕ ರೂಪ ಅಂತ ಹೇಳಿದ್ರೆ ಶ್ರೇಷ್ಠವಾದಂತಹ ಮೀನಿನ ರೂಪ ಹೊತ್ತಂತಹ ನಿನ್ನನ್ನು ನಮಸ್ಕರಿಸ್ತಾ ಇದ್ದೇನೆ ಅಂತ ಮತ್ಸ್ಯರೂಪಿಯಾದಂತಹ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಎರಡನೇ ಅವತಾರ ಅದು ಕೂರ್ಮ ಅವತಾರ. ಕೂರ್ಮಾವತಾರವನ್ನು ಆಚಾರ್ಯರು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಕೂರ್ಮ ಸ್ವರೂಪಕ ಮಂದರಧಾರಿನ್ ಲೋಕವಿಧಾರಕ ದೇವವರೇಣ್ಯ ಅಂತ. ಪರಮಾತ್ಮ ಏನಾಗಿದ್ದಾನೆ ಅಂತ ಹೇಳಿದ್ರೆ ಮಂದರಧಾರಿನ್, ಮಂದರ ಪರ್ವತವನ್ನು ಹೊತ್ತಿದ್ದಾನೆ. ಯಾವಾಗ ಮಂದರ ಪರ್ವತವನ್ನು ಹೊತ್ತ ಅಂತ ಹೇಳಿದ್ರೆ, ದೇವತೆಗಳು ಮತ್ತು ಎಲ್ಲ ದೈತ್ಯರು ಕೂಡ ಸೇರಿಕೊಂಡು ತಾವು ಅಮೃತ ಮಥನವನ್ನು ಮಾಡ್ತಾರೆ. ಸಮುದ್ರ ಅಮೃತಕ್ಕೋಸ್ಕರ ಸಮುದ್ರ ಮಥನವನ್ನು ಮಾಡ್ತಾರೆ. ಆ ರೀತಿಯಾಗಿ ಸಮುದ್ರ ಮಥನವನ್ನು ಮಾಡಬೇಕಾದ್ರೆ ಆ ಯಾವ ಪರ್ವತ ಮುಳುಗಲಿಕ್ಕೆ ಪ್ರಾರಂಭ ಆಗುತ್ತೆ. ಮುಳುಗಲಿಕ್ಕೆ ಪ್ರಾರಂಭ ಆದಾಗ ಎಲ್ಲ ದೇವಾನು ದೇವತೆಗಳು ಕೂಡ ಹೋಗಿ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡಿದಾಗ ಪರಮಾತ್ಮ ತಾನು ಉತ್ತಮವಾದಂತಹ ಕೂರ್ಮ ರೂಪದಿಂದಾಗಿ, ಕೂರ್ಮ ಅಂತ ಹೇಳಿದ್ರೆ ಆಮೆ, ಆಮೆಯ ರೂಪದಿಂದಾಗಿ ಬಂದು ಪರಮಾತ್ಮ ತಾನೇ ಮಾಡ್ತಾನೆ, ಆ ಒಂದು ಪರ್ವತವನ್ನು ಹೊತ್ತುಕೊಳ್ಳುತ್ತಾನೆ. ಹಾಗಾಗಿ ಪರಮಾತ್ಮ ಮಂದರಧಾರಿನ್, ಮಂದರ ಎಂಬಂತಹ ದೊಡ್ಡ ಪರ್ವತವನ್ನು ಆಮೆಯ ರೂಪದಿಂದಾಗಿ ಹೊತ್ತಂತವನು ನೀನು. ಹಾಗಾಗಿ ಮಂದರಧಾರಿನ್, ಮಂದರ ಪರ್ವತವನ್ನು ಹೊತ್ತವನೇ ಅಂತ. ಅದೇ ರೀತಿಯಾಗಿ ಮುಂದಿಂದು ಲೋಕವಿಧಾರಕ ಅಂತ. ಲೋಕವಿಧಾರಕ ಅಂತ ಹೇಳಿದ್ರೆ ಪರಮಾತ್ಮ ಕೇವಲ ಮಂದರ ಪರ್ವತವನ್ನು ಮಾತ್ರ ಹೊತ್ತಿಲ್ಲ, ಸಮಗ್ರ ಲೋಕಗಳನ್ನೇ, ಎಲ್ಲ ಲೋಕಗಳನ್ನು ಕೂಡ ಹೊತ್ತಿದ್ದಾನೆ ಅಂತೆ. ಹೇಗೆ ಹೊತ್ತಿದ್ದಾನೆ ಅಂತ ಹೇಳಿದ್ರೆ ಅದು ಕೂಡ ಕೂರ್ಮ ರೂಪದಿಂದ. ವಿಷ್ಣು ಕೂರ್ಮ ಅಂತ ಪರಮಾತ್ಮ ತಾನು ಕೂರ್ಮ ರೂಪದಿಂದಾಗಿ ಸಮಸ್ತ ಲೋಕಗಳನ್ನು ಕೂಡ ವಿಧಾರಕ ಹೊತ್ತು ನಿಂತಿದ್ದಾನೆ ಅಂತ. ಅಂತಹ ಸಮಗ್ರ ಲೋಕಗಳನ್ನು ಹೊತ್ತು, ವಿಶೇಷವಾಗಿ ಸಮುದ್ರ ಮಥನ ಸಂದರ್ಭದಲ್ಲಿ ಮಂದರ ಪರ್ವತವನ್ನು ಹೊತ್ತಂತಹ ದೇವವರೇಣ್ಯ. ದೇವವರೇಣ್ಯ ಅಂತ ಹೇಳಿದ್ರೆ ಎಲ್ಲ ದೇವಾನುದೇವತೆಗಳು ಕೂಡ ನಿನ್ನನ್ನು ಬಯಸ್ತಾರೆ, ನಿನ್ನನ್ನು ಸ್ತೋತ್ರ ಮಾಡ್ತಾರೆ ಅಂತಹ ಸಕಲ ದೇವತೆಗಳಿಂದ ಪೂಜ್ಯನಾದಂತಹ ಕೂರ್ಮ ಸ್ವರೂಪಕ, ಕೂರ್ಮರೂಪಿಯಾದಂತಹ ಪರಮಾತ್ಮನೇ, ಆಮೆಯ ರೂಪದಲ್ಲಿ ಇರುವಂತಹ ಪರಮಾತ್ಮನೇ ನಿನ್ನನ್ನು ನಮಸ್ಕರಿಸ್ತಾ ಇದ್ದೇನೆ ಅಂತ ಆ ಕೂರ್ಮರೂಪಿಯಾದಂತಹ ಪರಮಾತ್ಮನನ್ನು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಹೀಗೆ ಒಂದನೇ ಶ್ಲೋಕದಲ್ಲಿ ಪರಮಾತ್ಮನ ಪ್ರಾರಂಭದ ಎರಡು ಅವತಾರಗಳು, ಮತ್ಸ್ಯಾವತಾರ ಮತ್ತು ಕೂರ್ಮಾವತಾರದ ಚಿಂತನೆಯನ್ನು ಮಾಡಿ ಮುಂದೆ ಎರಡನೇ ಶ್ಲೋಕದಲ್ಲಿ ಪರಮಾತ್ಮನ ಮೂರನೇ ಅವತಾರ ಮತ್ತು ನಾಲ್ಕನೇ ಅವತಾರ, ಅಂದ್ರೆ ವರಾಹ ಅವತಾರ ಮತ್ತು ನರಸಿಂಹಾವತಾರದ ಬಗ್ಗೆ ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ಸೂಕರ ರೂಪಕ ದಾನವ ಶತ್ರು ಭೂಮಿ ವಿಧಾರಕ ಯಜ್ಞವರಾಂಗ ದೇವ ನರಸಿಂಹ ಹಿರಣ್ಯಕಶತ್ರು ಸರ್ವಭಯಾಂತಕ ದೈವತ ಬಂಧು. ಪರಮಾತ್ಮನ ಮೂರನೇ ಅವತಾರ ಸೂಕರ ಅಂದ್ರೆ ವರಾಹ, ಹಂದಿಯ ಅವತಾರ. ಸೂಕರ ಎನ್ನುವಂತಹ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ಎಲ್ಲವನ್ನು ಸುಷ್ಠು ಕರೋತಿ ಇತಿ ಸೂಕರಃ. ಸುಷ್ಠು ಅಂತ ಹೇಳಿದ್ರೆ ಚೆನ್ನಾಗಿ ಮಾಡುವುದು ಅಂತ. ಅಂದ್ರೆ ಇಡೀ ಜಗತ್ತನ್ನು ಇಷ್ಟು ಅದ್ಭುತವಾಗಿ ಸುಂದರವಾಗಿ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸೂಕರಹ ಎಂಬುದಾಗಿ ಕರೀತಾರೆ.
ಇಂತಹ ದಾನವ ಶತ್ರು ಅಂತ. ದಾನವ ಶತ್ರು ಎನ್ನುವಂತಹ ಶಬ್ದಕ್ಕೆ ಅರ್ಥ, ದಾನವ ಅಂತ ಹೇಳಿದ್ರೆ ಧನುವಿನ ಮಗನಾದಂತಹ ಯಾವ ಹಿರಣ್ಯಾಕ್ಷ. ಧನು ಕಶ್ಯಪರ ಹೆಂಡತಿ, ಅವಳಲ್ಲಿ ಹುಟ್ಟಿದವರು ದಾನವರು. ಆ ದಾನವನೇ ಹಿರಣ್ಯಾಕ್ಷ ಅಂತ. ಅಂತಹ ಹಿರಣ್ಯಾಕ್ಷನನ್ನು ಸಂಹಾರ ಮಾಡ್ಲಿಕ್ಕೋಸ್ಕರ ಆದಂತಹ ಅವತಾರ ಅದು ಪರಮಾತ್ಮನ ವರಾಹ ಅವತಾರ. ಹಿರಣ್ಯಾಕ್ಷ ಸಮಗ್ರ ಭೂಮಿಯನ್ನೇ ಅಪಹಾರ ಮಾಡಿದಾಗ ಅವನನ್ನು ಸಂಹಾರ ಮಾಡಿ ಭೂಮಿಯನ್ನು ರಕ್ಷಣೆ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದಾನವ ಶತ್ರು, ಹಿರಣ್ಯಾಕ್ಷನ ಶತ್ರುವಾದವನೇ ಅಂತ. ಅದೇ ರೀತಿಯಾಗಿ ಭೂಮಿ ವಿಧಾರಕ ಅಂತ. ಭೂಮಿ ವಿಧಾರಕ ಅಂತ ಹೇಳಿದ್ರೆ ಸಮಗ್ರ ಭೂಮಂಡಲವನ್ನು ತನ್ನ ಕೋರೆ ದಾಡಿಯ ಮೇಲೆ ಧರಿಸಿಕೊಂಡು ಅದನ್ನು ರಕ್ಷಣೆ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭೂಮಿ ವಿಧಾರಕ ಅಂತ ಕರೀತಾರೆ. ಮುಂದಿನದ್ದು ಯಜ್ಞ ವರಾಂಗ ಅಂತ ಪರಮಾತ್ಮನಿಗೆ ಹೆಸರು. ಯಜ್ಞವರಾಂಗ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಯಜ್ಞಕ್ಕೆ ಅಭಿಮಾನಿಗಳಾದಂತಹ ಎಲ್ಲ ದೇವಾನುದೇವತೆಗಳು ಪರಮಾತ್ಮನ ಅಂಗದಲ್ಲಿ ಇದ್ದಾರೆ. ಅಂದ್ರೆ ಪರಮಾತ್ಮ ಸಮಗ್ರ ಬ್ರಹ್ಮಾಂಡವನ್ನೇ ಧಾರಣೆ ಮಾಡಿದ್ದಾನೆ. ಹಾಗಾಗಿ ಆ ಯಜ್ಞಕ್ಕೆ ಅಭಿಮಾನಿಗಳಾದಂತಹ ಎಲ್ಲ ದೇವಾನುದೇವತೆಗಳನ್ನು ಕೂಡ ಧರಿಸಿದವನು ಅಂತ ಒಂದು ರೀತಿಯಾಗಿ ಅರ್ಥ. ಇನ್ನೊಂದು ಅರ್ಥ, ಯಜ್ಞ ಮಾಡ್ಲಿಕ್ಕೆ ಏನ್ ಬೇಕು ಅಂತ ಹೇಳಿ ಅನೇಕ ಸಾಧನೆಗಳು ಬೇಕು. ಸೃಕ್ಸ್ರುವ, ಪ್ರಣೀತ ಪಾತ್ರೆ ಅಂತ ನಾವು ತುಪ್ಪವನ್ನು ಹಾಕ್ತೇವಲ್ಲ, ಅದಕ್ಕೆ ಸೃಕ್ಸ್ರುವ ಅಂತ ಹೆಸರು. ಈ ರೀತಿಯಾಗಿ ಅನೇಕ ಸಾಧನಗಳು ಬೇಕು, ವಸ್ತುಗಳು. ಆ ಎಲ್ಲ ಸಾಧನಗಳು, ಸೃಕ್ಸ್ರುವಾದಿ ಸಾಧನಗಳು, ಸೃಕ್ಸ್ರುವ ಮುಂತಾದಂತಹ ಎಲ್ಲ ವಸ್ತುಗಳು ಕೂಡ ಪರಮಾತ್ಮನಿಂದ ಅಂಗದಿಂದಾಗಿ ಹುಟ್ಟಿದವು, ಈ ವರಾಹನ ಅಂಗದಿಂದಾಗಿ ಹುಟ್ಟಿದವು. ಹಾಗಾಗಿ ಪರಮಾತ್ಮನಿಗೆ ಯಜ್ಞ ವರಾಂಗ ಅಂತ ಹೆಸರು. ಇನ್ನೊಂದು, ಯಜ್ಞೇಭ್ಯಃ ಜ್ಯೋತಿಷ್ಠೋಮಾದಿಭ್ಯಃ ವರಾಹ ಶ್ರೇಷ್ಠಾಃ ಜ್ಞಾನಭಕ್ತಾದಯಃ ಅಂತ ಜ್ಯೋತಿಷ್ಠೋಮ ಅಂತ ಒಂದು ಶ್ರೇಷ್ಠ ಯಾಗ. ಜ್ಯೋತಿಷ್ಠೋಮೇನ ಸ್ವರ್ಗಕಾಮೋ ಯಜೇತ ಅಂತ, ಯಾರು ಸ್ವರ್ಗವನ್ನು ಬಯಸ್ತಾರೋ ಅವರು ಜ್ಯೋತಿಷ್ಠೋಮ ಯಾಗವನ್ನು ಮಾಡಬೇಕು ಅಂತ ಶಾಸ್ತ್ರ ತಿಳಿಸುತ್ತೆ. ಅಂತಹ ಜ್ಯೋತಿಷ್ಠೋಮ ಮುಂತಾದಂತಹ ಯಜ್ಞ ಯಾಗಗಳನ್ನು ಮಾಡ್ತಾರೋ ಅಂತಹ ಭಕ್ತರಿಗೆ ಇನ್ನಷ್ಟು ವಿಶೇಷವಾದಂತಹ ಜ್ಞಾನ ಭಕ್ತ್ಯಾದಿಗಳನ್ನು ಕೊಟ್ಟು ಅವರಿಗೆ ಮೋಕ್ಷವನ್ನು ಕೊಡುವವನು ಅಂತ. ಯಾಕೆಂದ್ರೆ ಅವರು ಯಜ್ಞ ಮಾಡ್ತಾ ಇರೋದು ಯಾಕೆ? ಸ್ವರ್ಗ ಬೇಕು ಅಂತ. ಪರಮಾತ್ಮ ಅವರಿಗೆ ಸ್ವರ್ಗವನ್ನು ಕೊಡ್ತಾನೆ. ವಿಶೇಷವಾಗಿ ಅವರಿಗೆ ಇನ್ನಷ್ಟು ಹೆಚ್ಚಿನ ಜ್ಞಾನ ಭಕ್ತಿಗಳನ್ನು ಕೊಟ್ಟು ಮುಂದೆ ಅವರಿಗೆ ಮೋಕ್ಷವನ್ನೇ ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಜ್ಞವರಾಂಗ ಅಂತ ಹೆಸರು. ಅಂತಹ ಎಲ್ಲ ಯಜ್ಞಗಳಿಂದ ಪೂಜಿಸಲ್ಪಡುವಂತಹ, ಎಲ್ಲ ಯಜ್ಞದ ಸಾಮಗ್ರಿಗಳನ್ನು ಸೃಷ್ಟಿ ಮಾಡಿದಂತಹ ಓ ಸೂಕರ ರೂಪಕ ವರಾಹ ರೂಪದಲ್ಲಿ ಇರುವಂತಹ ಪರಮಾತ್ಮನೇ ನಿನಗೆ ನಮಸ್ಕಾರ ಅಂತ ಭೂಮಿಯನ್ನು ರಕ್ಷಣೆ ಮಾಡಿದಂತಹ ವರಾಹ ರೂಪಿಯಾದಂತಹ ಪರಮಾತ್ಮನಿಗೆ ಈ ಒಂದು ಶ್ಲೋಕದಲ್ಲಿ ಆಚಾರ್ಯರು ನಮಸ್ಕಾರ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಂದಿನ ರೂಪ ಅದು ನರಸಿಂಹ ರೂಪ. ಈ ಕಡೆ ಮನುಷ್ಯನೂ ಅಲ್ಲದ, ಈ ಕಡೆ ಸಿಂಹವೂ ಅಲ್ಲದ ಪರಮಾತ್ಮನ ಒಂದು ವಿಶಿಷ್ಟವಾದಂತಹ ರೂಪ ಅದು ನರಸಿಂಹ ರೂಪ. ಈ ನರಸಿಂಹ ಅವತಾರ ಆಗಿದ್ದು ಹಿರಣ್ಯಾಕ್ಷನ ಸಹೋದರನನ್ನು ಸಂಹಾರ ಮಾಡಲಿಕ್ಕೆ ಅಂತ, ಅಂದ್ರೆ ಹಿರಣ್ಯಕಶಿಪುವನ್ನು. ಅದಕ್ಕೆ ಹೇಳ್ತಾ ಇದ್ದಾರೆ ಹಿರಣ್ಯಕ ಶತ್ರು, ಹಿರಣ್ಯಕಶಿಪುವನ್ನು ಸಂಹಾರ ಮಾಡಲಿಕ್ಕೆ ಅಂತ ಅವತಾರ ಮಾಡಿದಂಥವನೇ ನೀನು ಸರ್ವ ಭಯಾಂತಕ ಅಂತ. ಅಂದ್ರೆ ಎಲ್ಲ ವಿಧವಾದಂತಹ ಭಯವನ್ನು ನಾಶ ಮಾಡುವಂಥದ್ದು ಅದು ವಿಶೇಷವಾಗಿ ನರಸಿಂಹ ರೂಪ. ಮಧ್ವಾಚಾರ್ಯರು ತಮ್ಮ ತಂತ್ರಸಾರ ಸಂಗ್ರಹದಲ್ಲಿ ಹೇಳಬೇಕಾದ್ರೆ ನೃಸಿಂಹಾದಿಕ ಮನ್ಯಚ್ಚ ದುರಿತಾದಿ ನಿವೃತ್ತಯೇ ಅಂತ, ನೃಸಿಂಹ ರೂಪ ಎಂಬುದು ನಮ್ಮ ಎಲ್ಲ ವಿಧವಾದಂತಹ ದುರಿತಗಳನ್ನು, ಪಾಪಗಳನ್ನು, ಅದೇ ರೀತಿಯಾಗಿ ಎಲ್ಲ ವಿಧವಾದಂತಹ ಭಯಗಳನ್ನು ನಾಶ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ವಿಧವಾದಂತಹ ನಮ್ಮ ಭಯವನ್ನು ನಾಶ ಮಾಡುವಂತಹ ದೈವತ ಬಂಧು. ದೈವತ ಬಂಧು ಅಂತ ಹೇಳಿದ್ರೆ ಎಲ್ಲ ದೇವತೆಗಳಿಗೆ ಬಂಧುವಿನಂತೆ ಇರುವವನು. ಬಂಧು ಅಂತ ಹೇಳಿದ್ರೆ ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವಂಥವನು ಅಂತ. ಅಂತಹ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದಂತಹ, ನಮ್ಮೆಲ್ಲರ ಭಯವನ್ನು ನಾಶ ಮಾಡುವಂತಹ, ದೇವತೆಗಳಿಗೆ ಅತಿ ದೊಡ್ಡ ಬಂಧುವಾದಂತಹ ದೇವ ನರಸಿಂಹ, ನರಸಿಂಹದೇವನೇ ನಿನಗೆ ನಮಸ್ಕಾರ ಅಂತ ನರಸಿಂಹ ರೂಪಿಯಾದಂತಹ ಪರಮಾತ್ಮನಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ.
ಮುಂದಿನ ಮೂರನೇ ಶ್ಲೋಕದಲ್ಲಿ ಪರಮಾತ್ಮನ ವಾಮನ ರೂಪ ಮತ್ತು ಭಾರ್ಗವರಾಮ ಪರಶುರಾಮ ರೂಪದ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ವಾಮನ ವಾಮನ ಮಾನವ ವೇಷ ದೈತ್ಯ ವರಾಂತಕ ಕಾರಣ ರೂಪ ರಾಮ ಭೃಗುದ್ವಹ ಸೂರ್ಜಿತ ದೀಪ್ತೆ ಕ್ಷತ್ರಕುಲಾಂತಕ ಶಂಭುವನ್ಯ. ಮೊದಲ ರೂಪ ವಾಮನ ರೂಪ. ವಾಮನ ಎನ್ನುವಂತಹ ಶಬ್ದಕ್ಕೆ ಅರ್ಥ ನಾವು ಹಿಂದಿನ ಅಧ್ಯಾಯದಲ್ಲಿ ನೋಡಿದ್ವಿ. ವಾಮನ ರೂಪದ ಚಿಂತನೆ. ವಾಮ ಅಂತ ಹೇಳಿದ್ರೆ ಸೌಂದರ್ಯ, ಅಂತಹ ಸೌಂದರ್ಯವನ್ನು ತಂದುಕೊಡುವಂಥವನು ಪರಮಾತ್ಮ. ಅದೇ ರೀತಿಯಾಗಿ ಸಜ್ಜನರಿಗೆ ಒಳ್ಳೆಯ ಸೌಭಾಗ್ಯವನ್ನು, ದುರ್ಜನರಿಗೆ ದೌರ್ಭಾಗ್ಯವನ್ನು ತಂದುಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಾಮನ ಅಂತ ಹೆಸರು. ಅಂತಹ ವಾಮನನೇ ನೀನು ಹೇಗಿದ್ದೀಯ? ಮಾನವ ವೇಷ. ಮಾನವ ಅಂತ ಹೇಳಿದ್ರೆ ಬ್ರಹ್ಮಚಾರಿ, ಚಿಕ್ಕ ಹುಡುಗ ಅಂತ ಮಾನವ ಶಬ್ದಕ್ಕೆ ಅರ್ಥ. ಪರಮಾತ್ಮ ವಾಮನನಾಗಿ ಅವತಾರ ಮಾಡಿದಾಗ ಚಿಕ್ಕ ಬ್ರಹ್ಮಚಾರಿಯ ವೇಷದಲ್ಲಿ ಪರಮಾತ್ಮ ತಾನು ಅವತಾರ ಮಾಡಿದ. ಅಂತಹ ಮಾನವ ವೇಷ, ಬ್ರಹ್ಮಚಾರಿಯ ವೇಷವನ್ನು ಧಾರಣೆ ಮಾಡಿದವನೇ. ಅದೇ ರೀತಿಯಾಗಿ ದೈತ್ಯ ವರಾಂತಕ. ದೈತ್ಯ ಅಂತ ಹೇಳಿದ್ರೆ ಆ ಯಾವ ಬಲಿಚಕ್ರವರ್ತಿ, ಆ ಬಲಿಚಕ್ರವರ್ತಿಯನ್ನು ಅವನ ಸಂಪತ್ತನ್ನು ಅಪಹಾರ ಮಾಡ್ಲಿಕ್ಕೆ, ಅವನ ಅಹಂಕಾರವನ್ನು ನಾಶ ಮಾಡ್ಲಿಕ್ಕೆ ಅಂತ ನೀನು ಅವತಾರ ಮಾಡಿದಿ. ಹಾಗಾಗಿ ದೈತ್ಯ ವರಾಂತಕ, ಆ ದೈತ್ಯ ಅಂದ್ರೆ ಬಲಿಚಕ್ರವರ್ತಿ, ಅವನ ವರ ಅಂದ್ರೆ ಅವನಿಗಿದ್ದಂತಹ ಸಂಪತ್ತನ್ನು, ಅದೇ ರೀತಿಯಾಗಿ ಅಹಂಕಾರವನ್ನು ಅಂತಕ ನಾಶ ಮಾಡಿದವನು ಅಂತ ಅರ್ಥ. ಇನ್ನೊಂದು ಅರ್ಥ, ಅವನ ಸಂಪತ್ತನ್ನು ಇಂದ್ರನಿಗೆ ಕೊಟ್ಟವನು ಅಂತ. ಹೀಗೆ ದೈತ್ಯ ವರಾಂತಕ ಕಾರಣರೂಪ ಅಂತ. ಕಾರಣರೂಪ ಅಂತ ಹೇಳಿದ್ರೆ ಪರಮಾತ್ಮನ ಪ್ರತಿಯೊಂದು ಅವತಾರಗಳು ಕೂಡ ಕಾರಣರೂಪಗಳೇ. ಯಾವುದೋ ಒಂದು ದೊಡ್ಡ ಕಾರಣಕ್ಕೋಸ್ಕರ, ದೊಡ್ಡ ಕಾರ್ಯವನ್ನು ಮಾಡ್ಲಿಕ್ಕೋಸ್ಕರನೇ ಅವತಾರ ಮಾಡಿರ್ತಾರೆ. ಹಾಗೆ ಪರಮಾತ್ಮನ ಈ ವಾಮನಾವತಾರವು ಕೂಡ ಕಾರಣರೂಪ ಅಂದ್ರೆ ಬಲಿಚಕ್ರವರ್ತಿಯ ಅಹಂಕಾರವನ್ನು ನಾಶ ಮಾಡಿ ಅವನಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಬೇಕು. ಅದೇ ರೀತಿಯಾಗಿ ದೇವತೆಗಳ ಕಾರ್ಯವನ್ನು ಪೂರ್ತಿ ಮಾಡಬೇಕು. ಯಾಕೆಂದ್ರೆ ಬಲಿಚಕ್ರವರ್ತಿ ಆ 100 ಯಾಗಗಳನ್ನು ಮಾಡಿಬಿಟ್ಟಿದ್ರೆ ಅವರು ಇಂದ್ರನಾಗ್ತಾ ಇದ್ದ. ಹಾಗಾಗಿ ಆ ದೇವತೆಗಳ ಕಾರ್ಯವನ್ನು ಮಾಡ್ಲಿಕ್ಕೋಸ್ಕರ ಅಂತ ಕಾರಣ ರೂಪ ಅವತಾರವನ್ನು ಮಾಡಿದಂತಹ ವಾಮನ ರೂಪಿಯಾದಂತಹ ಪರಮಾತ್ಮನೇ ನಿನಗೆ ನಮಸ್ಕಾರ ಅಂತ ಈ ಒಂದು ವಾಮನ ರೂಪಿಯಾದಂತಹ ಪರಮಾತ್ಮನಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಮುಂದಿನದ್ದು ರಾಮ ಭೃಗುದ್ವಹ ಸೂರ್ಜಿತ ದೀಪ್ತೆ ಕ್ಷತ್ರ ಕುಲಾಂತಕ ಶಂಭುವರೇಣ್ಯ ಅಂತ. ರಾಮ ಭೃಗೂದ್ವಹ ಅಂದ್ರೆ ಭಾರ್ಗವ ಭೃಗುವಂಶದಲ್ಲಿ ಹುಟ್ಟಿದಂತಹ ರಾಮನೇ, ಅಂದ್ರೆ ಭಾರ್ಗವ ರಾಮ ಪರಶುರಾಮನೇ, ನೀನೇನಾಗಿದ್ದೀಯ? ಸೂರ್ಜಿತ ದೀಪ್ತೆ. ಸೂರ್ಜಿತ ದೀಪ್ತೆ ಅಂತ ಹೇಳಿದ್ರೆ ವಿಶಿಷ್ಟವಾದಂತಹ ಕಾಂತಿ ಉಳ್ಳಂತ. ಆ ಪರಶುರಾಮನ ರೂಪ ವಿಶಿಷ್ಟವಾದಂತಹ ಕಾಂತಿ ಮುಖದಲ್ಲಿ ಇತ್ತು, ಅಂತಹ ಸೂರ್ಜಿತ ದೀಪ್ತೆ. ಅದೇ ರೀತಿಯಾಗಿ ಕ್ಷತ್ರ ಕುಲಾಂತಕ, ಆ ಪರಶುರಾಮ ದೇವರು 21 ಬಾರಿ ಸಮಗ್ರ ಭೂ ಪ್ರದಕ್ಷಿಣೆಯನ್ನು ಮಾಡಿ ಎಲ್ಲ ದುಷ್ಟ ಕ್ಷತ್ರಿಯರನ್ನು ಕೂಡ ನಾಶ ಮಾಡಿದಂಥವನು, ಸಮಗ್ರ ಕ್ಷತ್ರಿಯ ಕುಲವನ್ನು ನಾಶ ಮಾಡಿದಂಥವನು ಯಾವ ಪರಶುರಾಮ ರೂಪಿಯಾದಂತಹ ಪರಮಾತ್ಮ. ಅಂತಹ ಶಂಭು ವರೇಣ್ಯ. ಶಂಭು ವರೇಣ್ಯ ಶಬ್ದಕ್ಕೆ ಅರ್ಥ, ಶಂಭು ಅಂದ್ರೆ ಮಹರುದ್ರ ದೇವರು. ಆ ಮಹರುದ್ರ ದೇವರು ಕೂಡ ನಿನ್ನನ್ನು ಬಯಸ್ತಾರೆ ಅಂತ. ಅಂದ್ರೆ ಮಹರುದ್ರ ದೇವರಿಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದವನು ಅಂತಹ ರಾಮ ಅಂದ್ರೆ ಪರಶುರಾಮನೇ ನಿನಗೆ ನಮಸ್ಕಾರ ಅಂತ ಪರಶುರಾಮ ರೂಪಿಯಾದಂತಹ ಪರಮಾತ್ಮನಿಗೆ ನರ ಮತ್ತು ವಾಮನ ಪರಶುರಾಮ ಎಂಬಂತಹ ಒಟ್ಟು 6 ರೂಪಗಳ ಚಿಂತನೆಯನ್ನು ಇಂದಿನ ಪಾಠದಲ್ಲಿ ಮಾಡಿದ್ದೇವೆ. ಮತ್ತೆ ಮುಂದೆ ನಾಳೆ ರಾಮಾವತಾರ ಕೃಷ್ಣಾವತಾರದ ಚಿಂತನೆಯನ್ನು ಮಾಡೋಣ ಎಂಬುದಾಗಿ ಹೇಳುತ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.